ನಮೋ ನಮೋ ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಭಯ ಪ್ರಿಯನಿಗೆ ನಮೋ ರಣಕ್ಕೆ ನಮೋ ನಮೋ ಅಂತರಾತ್ಮಗೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಕರುಣಾ
ಇನ್ನೊಂದು ಚಂಬ ಇನ್ನೊಂದು ಚಂಬಲ್ಲ ಅಲ್ಲೇ ಇದೆ, ಅಲ್ಲೇ ಇದೆ. ಹಾಕ್ಬಿಡಿ ಹಾಕ್ಬಿಡಿ. ಮಾಡಿ ಮಾಡಿ.
ನಿಜ ಭಕ್ತಿಗೆ ಗುರು ತಲೆ ಬಾಗುವನು.
ನಮೋಸ್ತುತೆ. ದುರ್ಗಾಯೇ ದುರ್ಗಪಾರಾಯೇ ಸಾರಾಯೇ ಸರ್ವಕಾರಿಣ್ಯೇ ಖ್ಯಾತೆ ತಥೈವ ಕೃಷ್ಣಾಯ.
ಬಂದಿದ್ದೆ ಹೇಳ್ತಾನೆ ಇರ್ತಾರೆ.
ನಮ್ಮ ಗುರುವಲ್ಲಿ ಮೊರೆ ಹೋಗಿರಣ್ಣ ನಮ್ಮ
ಶ್ರೀ ಶಾರದಾ ದೇವಿ ದುರ್ಗಾ ಮಾತಾ ಕಿ. ಬುದ್ಧಿ ಕೊಟ್ಟು ಜ್ಞಾನ ಬುದ್ಧಿ
ಬರುವೆ ಹಗಲಿನಲ್ಲಿ ಎರಡು ಕನಸಿನಲ್ಲಿ ಬರುವೆ ಹಗಲಿನಲ್ಲಿ ದತ್ತ ದತ್ತ ಬಾನನ್ನ ಗುರುವರನೇ.
ಇಬ್ರು ಮಕ್ಕಳ ಇಬ್ರು ಮಕ್ಕಳು.
ಪರಮ ಪವಿತ್ರ ವಿಜಯ ರಘುಕುಲದ ವಿಪುಲ ದೀಪ ವಿಜಯ ರಘುಕುಲದ ಸ್ವರೂಪ
ತನುವ ನಿಟ್ಟು ಸೇವೆ ಮಾಡಿರಿ.
ತನುವ ಮನವ ಧನವನ್ನಿಟ್ಟು ಸೇವೆ ಮಾಡಿರಿ.
ಮನದ ಭ್ರಾಂತಿ ಮೋಹ ಬಿಟ್ಟು ಶುದ್ಧರಾಗಿರಿ.
ಮನದ ಭ್ರಾಂತಿ ಮೋಹ ಬಿಟ್ಟು ಶುದ್ಧರಾಗಿರಿ.
ಈ ಜ್ಞಾನ ವೈರಾಗ್ಯವೆಂಬ ಹಾರ ಹಾಕಿರಿ.
ಜ್ಞಾನ
ಈ ಕಡೆ.
ಆಯ್ ಆಯ್ತು ಬಿಡಿ.
ನಾನು, ನನ್ನ ಮಗ, ಸಣ್ಣಣ್ಣ, ಸಣ್ಣಣ್ಣನ ಹೆಂಡತಿ, ಅವರಿಬ್ಬರು ಮಕ್ಕಳು. ಮದುವೆ ಆಗಿದೆ, ಹೆಂಡತಿ ಇದ್ದಾರೆ.
ಸ್ವಾಮಿ.
ಅವರು ಸ್ವಲ್ಪ ಗಲಾಟೆ ಮಾಡ್ಕೊಂಡು
ಪರಮಾತ್ಮ, ನಿಮ್ಮ ಆಶೀರ್ವಾದ ಒಂದಿದ್ದು ಎಲ್ಲದೂ ಸಕ್ಸಸ್ ಆಗಲಿ ಸ್ವಾಮಿ.
ಅದು ಕೇಸ್ ಹಾಕಿದ್ದೀವಿ, ದುಡ್ಡು ಇನ್ನೂ ಬಂದಿಲ್ಲ. ಮತ್ತು ಇವಾಗ ಮನೆ ಕಟ್ಟಕ್ಕೆ ಶುರು ಮಾಡ್ತಿದ್ದೀವಿ ಇಲ್ಲಿ.
ಬನ್ನಿ ಅಮ್ಮ.
ಇದನ್ನ ಯಾರು ಜಗತ್ತಿನಲ್ಲಿ ಮೊದಲು ಕೊಟ್ಟಿದ್ದು ಗೊತ್ತಾ ನಿಮಗೆ? ಈ ಮಂತ್ರ ಮೊದಲು ಯಾರು ಹೇಳಿದ್ದು ಅಂತ? ಯಾರು ಹೇಳಿದ್ದು? ವಾಲ್ಮೀಕಿ ಹೇಳಿದ್ದು. ಆಮೇಲೆ ಆಂಜನೇಯ ಹೇಳಿದ್ದು. ಆಂಜನೇಯ ಹುಟ್ಟೋಕ್ಕಿನ್ನ ಮುಂಚೆ ಇದ್ದರು, ರಾಮಾಯ ಹುಟ್ಟೋಕ್ಕಿನ್ನ ಮುಂಚೆ ಇದ್ದಿದ್ದಿದು. ಈ ನಾಮ ಏನಿದೆಯಲ್ಲ, ಶ್ರೀರಾಮ ಜಯರಾಮ ಜಯ ಜಯ ರಾಮ ಇದೆಯಲ್ಲ, ಈ ನಾಮವನ್ನ ಕೊಟ್ಟದ್ದು ಶಿವ. ಶಿವನ ಮಡದಿ ಪಾರ್ವತಿ ನನಗೆ ಒಂದು ಯಾವ್ದಾದ್ರೂ ಮಂತ್ರ ಬೇಕು, ಮಂತ್ರ ಕೊಡಿ ಮಾಡಿದ ಮಂತ್ರ ಯಾವುದು ಹೇಳಿ?
ಹಾ, ಈ ಮಂತ್ರ ಯಾರ್ಯಾರ ಮನೆಯಲ್ಲಿ ಹೇಳ್ತಾರೋ ಆ ಮನೆಯಲ್ಲಿ ಎಲ್ಲ ಒಳ್ಳೇದಾಗತ್ತೆ. ಜಗತ್ತಿನಲ್ಲಿ ತುಂಬಾ ಮಂತ್ರಗಳಿದೆ. ಯಾವ ಮಂತ್ರ ಹೇಳ್ತೀವೋ ಆ ದೇ ಮಂತ್ರ ಹೇಳಿದಾಗ ಆ ಮಂತ್ರದ ಅಧಿದೇವತೆ ದೇವರು ಬಂದ್ಬಿಡ್ತಾರೆ. ಇಲ್ಲಿ ನೀವು ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ಹೇಳಿದ್ರೆ ರಾಮ ಶ್ರೀರಾಮ ಜಯ ರಾಮ ಜಯ ಶ್ರೀ ಉದ್ದಾಂಜನೇಯ ಮಹಾರಾಜ್ ಕಿ, ಪವನ ಸುತ ಹನುಮಾನ್ ಕಿ.
ದಾಟಬೇಕಾದ್ರೆ ಎಷ್ಟು ನೀವು ಪಾಸ್ ಆಗಬೇಕಾದ್ರೆ ಚರಂಡಿಯಲ್ಲಿ ಪಾಸ್ ಎಷ್ಟು ಪರ್ಸೆಂಟ್ ದಾಟಬೇಕು? ಅಂದ್ರೆ ತರ್ಟಿ ಫೈವ್ ಪರ್ಸೆಂಟ್ ಆದರೆ ಪಾಸ್ ಆಗಲ್ವಾ? ಐವತ್ತು ಪರ್ಸೆಂಟ್ ಆದರೆ, ಎಪ್ಪತ್ತೈದು ಪರ್ಸೆಂಟ್ ಆದರೆ ಹೋಗಲಿ, ನ ಸೆವೆನ್ ತೊಂಬತ್ತು ಪರ್ಸೆಂಟ್ ಆರಾಮ ಚುರಿದು ಅದರೊಳಗೆ ಬೀಳ್ತಾರೆ. ನೋಡಿ, ಈಗ ಒಂದು ಸಣ್ಣ ಚರಂಡಿ ದಾಟಬೇಕಾದ್ರೇ ನೀವು ಎಷ್ಟು ಪರ್ಸೆಂಟ್ ದಾಟಬೇಕು? ಹಂಡ್ರೆಡ್ ಪರ್ಸೆಂಟ್ ದಾಟಬೇಕು ಅಲ್ವಾ? ಇನ್ನು ಅಂಥದ್ರಲ್ಲಿ ನಮ್ಮ ಇಡೀ ಬದುಕು ಅನ್ನುವಂಥ ಜೀವನ ಅನ್ನುವಂಥ ಭವಸಾಗರವನ್ನು ದಾಟಬೇಕಾದ್ರೆ ನಾವು ಎಷ್ಟು ಪರ್ಸೆಂಟ್ ದಾಟಬೇಕು? ಹಂಡ್ರೆಡ್ ಪರ್ಸೆಂಟೇ ದಾಟಬೇಕಲ್ವಾ? ಆ.